ಒಂದು ಸಾಹಸಕ್ಕೆ ಸಿದ್ಧರಾಗಿ. ಶುಭ್ರ ನಕ್ಷತ್ರ ನಿಲ್ದಾಣದ ರಹಸ್ಯ ಎಂಬ ಕಥೆ ಇಲ್ಲಿದೆ. ಒಮ್ಮೆ ದೂರದ ಗ್ಯಾಲಕ್ಸಿಯಲ್ಲಿ ಶುಭ್ರ ನಕ್ಷತ್ರ ನಿಲ್ದಾಣ ಎಂಬ ಅದ್ಭುತ ಸ್ಥಳವಿತ್ತು. ಇಲ್ಲಿ ವಾಸಿಸುವವರೆಲ್ಲರೂ ಸಂತೋಷದಿಂದಿದ್ದರು. ಇಲ್ಲಿ ರಾಜಕುಮಾರ ಕಡಲ್ಗಳ್ಳ ಕರಡಿ ವಾಸಿಸುತ್ತಿದ್ದನು. ಅವನಿಗೆ ಚಿನ್ನದ ಕಿರೀಟ ಮತ್ತು ಕಡಲ್ಗಳ್ಳರ ಕಣ್ಣು ಪಟ್ಟಿ ಇತ್ತು. ಅವನು ಯಾವಾಗಲೂ ತನ್ನ ರಾಜ್ಯವನ್ನು ದಯೆ ಮತ್ತು ಮಮತೆಯಿಂದ ರಕ್ಷಿಸುತ್ತಿದ್ದನು. ಅವನಿಗೆ 37 ವಿವಿಧ ಕಿರೀಟಗಳ ಸಂಗ್ರಹವಿತ್ತು. ಒಂದು ದಿನ ಅವನು ತನ್ನ ಎಲ್ಲಾ ಕಿರೀಟಗಳು ಕಳೆದುಹೋಗಿವೆ ಎಂದು ಅರಿತುಕೊಂಡನು. "ಓಹ್ ಇಲ್ಲ! ನನ್ನ ಕಿರೀಟಗಳು ಎಲ್ಲಿವೆ?" ಎಂದು ಅವನು ಆಶ್ಚರ್ಯದಿಂದ ಹೇಳಿದನು. ಅದನ್ನು ಕೇಳಿದ ಕೂಡಲೇ ಬೆಡ್ ಅಡಿಯಲ್ಲಿ ವಾಸಿಸುವ, ಮೃದುವಾದ ಮತ್ತು ತಮಾಷೆಯ ಮೋಪ್ the ಕೋಜಿ ಮಾನ್ಸಸ್ಟರ್ ಹೊರಬಂದನು. ಮೋಪ್ ಯಾವಾಗಲೂ ಹಾಸಿಗೆಗಳನ್ನು ಮೃದುಗೊಳಿಸುತ್ತಿದ್ದನು ಮತ್ತು ಹಾಸಿಗೆ ಕಥೆಗಳನ್ನು ಹೇಳುತ್ತಿದ್ದನು. "ಚಿಂತೆ ಮಾಡಬೇಡಿ, ರಾಜಕುಮಾರ, ನಾನು ನಿಮಗೆ ಸಹಾಯ ಮಾಡುತ್ತೇನೆ" ಎಂದು ಮೊಪ್ ಹೇಳಿದನು. ಮೊದಲಿಗೆ ಅವರು ನಿಲ್ದಾಣದ ಸುತ್ತಲೂ ನೋಡಲು ಪ್ರಾರಂಭಿಸಿದರು. ಅವರು ಒಂದು ಚಿಹ್ನೆಯನ್ನು ಕಂಡುಕೊಂಡರು: ಜೇನು ಚಹಾ ಚುಕ್ಕೆಗಳ ಹಾದಿ. ಜೇನು ಚಹಾದ ವಾಸನೆಯು ತುಂಬಾ ಚೆನ್ನಾಗಿತ್ತು. ರಾಜಕುಮಾರ ಕರಡಿ ಜೇನು ಚಹಾವನ್ನು ಪ್ರೀತಿಸುತ್ತಿದ್ದನು. ಹಾದಿಯು ಅವರಿಗೆ ಕಾಮೆಟ್ ಕೆಫೆಗೆ ಕರೆದೊಯ್ದಿತು. ಅಲ್ಲಿ ಎಲ್ಲರೂ ರುಚಿಯಾದ ಜೇನು ಚಹಾವನ್ನು ಸೇವಿಸುತ್ತಿದ್ದರು. ಕಾಮೆಟ್ ಕೆಫೆಯಲ್ಲಿ ನೃತ್ಯ ಮಾಡುತ್ತಿದ್ದ ಒಂದು ಅದ್ಭುತ ಧೂಮಕೇತು ಇತ್ತು. ಅದರ ಬಾಲವು ಹೊಳೆಯುತ್ತಿರಲಿಲ್ಲ. "ನನ್ನ ಕಿರೀಟಗಳು ಎಲ್ಲಿವೆ?" ಎಂದು ರಾಜಕುಮಾರ ಕರಡಿ ಕೇಳಿದನು. ಆಗ ಧೂಮಕೇತು ಹೇಳಿತು, "ಕ್ಷಮಿಸಿ, ನಾನು ನಿಮ್ಮ ಕಿರೀಟಗಳನ್ನು ತೆಗೆದುಕೊಂಡಿದ್ದೇನೆ. ನಾನು ಬಾಹ್ಯಾಕಾಶದಲ್ಲಿ ಫುಟ್ಬಾಲ್ ಆಡುತ್ತಿದ್ದೆ. ಆಗ ನನ್ನ ಬಾಲ ಹೊಳಪು ಕಳೆದುಕೊಂಡಿತು. ನಾನು ಅದನ್ನು ಸರಿಪಡಿಸಲು ನಿಮ್ಮ ಕಿರೀಟಗಳನ್ನು ಬಳಸಬೇಕಾಯಿತು." ಅದು ಕೇಳಿದಾಗ ಆಂಡ್ರಸ್ ತನ್ನ ನೆಚ್ಚಿನ ಆಟವಾದ ಫುಟ್ಬಾಲ್ ಬಗ್ಗೆ ಯೋಚಿಸಿದನು. "ನಾನು ನಿಮ್ಮ ಸಹಾಯ ಮಾಡುತ್ತೇನೆ" ಎಂದು ರಾಜಕುಮಾರ ಕರಡಿ ಹೇಳಿದರು. "ನಾವೆಲ್ಲರೂ ಸೇರಿ ನಿಮ್ಮ ಬಾಲವನ್ನು ಹೊಳೆಯುವಂತೆ ಮಾಡುತ್ತೇವೆ." ಮೊಪ್ ತನ್ನ ಹಾಸಿಗೆಯಿಂದ ಮೃದುವಾದ ಸಾಕ್ಸ್ ಅನ್ನು ತಂದನು. ಇಸಾಬೆಲ್ಲಾಳ ನೆಚ್ಚಿನ ವಿಷಯವಾದ ಮ್ಯಾಜಿಕ್ ನೆನಪಾಯಿತು. ಮೊಪ್ ಮತ್ತು ರಾಜಕುಮಾರ ಕರಡಿ ಸಾಕ್ಸ್ ಅನ್ನು ಜೋಡಿಯಾಗಿ ಪರಿವರ್ತಿಸಿದರು. ಅವರು ಸಾಕ್ಸ್ ಅನ್ನು ಬಾಹ್ಯಾಕಾಶದಲ್ಲಿ ಎಸೆದರು ಮತ್ತು ಅವುಗಳು ಅದ್ಭುತವಾಗಿ ಹೊಳೆಯಲು ಪ್ರಾರಂಭಿಸಿದವು. ನಂತರ ಅವರು ಫುಟ್ಬಾಲ್ ಆಡಿದರು. ಆಟ ಮುಗಿದ ನಂತರ ರಾಜಕುಮಾರ ಕರಡಿ ತನ್ನ ಎಲ್ಲಾ ಕಿರೀಟಗಳನ್ನು ಮರಳಿ ಪಡೆದನು. ರಾಜಕುಮಾರ ಕರಡಿ, ಮೊಪ್ ಮತ್ತು ಧೂಮಕೇತು ಎಲ್ಲಾ ಕಿರೀಟಗಳನ್ನು ಧೂಮಕೇತುವಿನ ಬಾಲಕ್ಕೆ ಜೋಡಿಸಿದರು. ಮತ್ತು ವಾವ್! ಧೂಮಕೇತುವಿನ ಬಾಲವು ಹಿಂದೆಂದಿಗಿಂತಲೂ ಹೆಚ್ಚು ಹೊಳೆಯುತ್ತಿತ್ತು. ಧೂಮಕೇತು ಸಂತೋಷದಿಂದ ನೃತ್ಯ ಮಾಡಿತು. "ಧನ್ಯವಾದಗಳು" ಎಂದು ಧೂಮಕೇತು ಹೇಳಿತು. "ನೀವು ನನ್ನನ್ನು ಉಳಿಸಿದ್ದೀರಿ." ರಾತ್ರಿ ಬಂದಾಗ ಎಲ್ಲರೂ ಜೇನು ಚಹಾವನ್ನು ಕುಡಿದರು ಮತ್ತು ರಾತ್ರಿಯ ಆಕಾಶವನ್ನು ನೋಡಿದರು.
ಅವರು ನಕ್ಷತ್ರಗಳನ್ನು ನೋಡುತ್ತಾ ಬೆಚ್ಚಗಿನ ಮತ್ತು ಸ್ನೇಹಪರ ಕ್ಷಣಗಳನ್ನು ಅನುಭವಿಸಿದರು. ರಾಜಕುಮಾರ ಕಡಲ್ಗಳ್ಳ ಕರಡಿ ಅರಿತುಕೊಂಡನು, ಕಳೆದುಹೋದ ವಸ್ತುಗಳನ್ನು ಹುಡುಕುವ ಅತ್ಯುತ್ತಮ ಮಾರ್ಗವೆಂದರೆ ಪರಸ್ಪರ ಸಹಾಯ ಮಾಡುವುದು. ಮತ್ತು ಸ್ನೇಹವು ಅತ್ಯಂತ ಬೆಲೆಬಾಳುವ ನಿಧಿಯಾಗಿದೆ. ಆದ್ದರಿಂದ ನೀವು ಯಾವಾಗಲೂ ದಯೆಯಿಂದಿರಿ ಮತ್ತು ಇತರರಿಗೆ ಸಹಾಯ ಮಾಡಿ, ಮತ್ತು ನಿಮ್ಮ ಸಂತೋಷವು ಎಂದಿಗೂ ಮರೆಯಾಗುವುದಿಲ್ಲ. ನೀವ ಅಳ್ಮನ ಒಳ್ಳೆಯ ಕೇಳುಗರೋ ನೋಡೋಣ. ನೀವು ಕೆಳಗಿನ ಪ್ರಶ್ನೆಗೆ ಉತ್ತರಿಸಬಹುದೇ? ಧೂಮಕೇತುವಿನ ಬಾಲ ಏಕೆ ಹೊಳೆಯುತ್ತಿರಲಿಲ್ಲ? ನೀವು ಹೇಗೆ ಮಾಡಿದ್ದೀರಿ ನೋಡೋಣ. ಉತ್ತರ: ಏಕೆಂದರೆ ಅವನು ಬಾಹ್ಯಾಕಾಶದಲ್ಲಿ ಫುಟ್ಬಾಲ್ ಆಡುತ್ತಿದ್ದಾಗ ಕಿರೀಟಗಳನ್ನು ಬಳಸಿದ್ದನು. ನೀವು ಅತ್ಯುತ್ತಮ ಕೆಲಸ ಮಾಡಿದ್ದೀರಿ. ಈ ಕಥೆಯನ್ನು ನಿಮಗೆ ಓದಿಕೊಡುವುದರಲ್ಲಿ ನನಗೆ ತುಂಬಾ ಆನಂದವಾಯಿತು. ಈಗ ನೀವು ಖುಷಿಯಾಗಿರಲು ಆಶಿಸುತ್ತೇನೆ.